ಹಾಯ್ ಗೆಳೆಯರೇ, ನಮಸ್ಕಾರ. ನಾವು ಬಂದ್ಬಿಟ್ಟು ಅಪ್ಚಂದ ಹಳ್ಳಕ್ಕೆ ಮೀನ ಹಿಡ್ಯಕ್ಕೆ ಬಂದಿದ್ದೆವು. ಅಷ್ಟು ಎಲ್ಲ ತಾವು ನೋಡೋದು ವಿಡಿಯೋದಲ್ಲಿ ಮೀನಗಳು ಹಿಂಗೆ ಹಾರಾಡಿ ಬೀಳತ್ತವ.
Incoming voice call from Dilavana Nulkar.
ಇವೆಲ್ಲ ಜನ ಮೇಣ ಬಂದಂತ ಎಲ್ಲ ನೋಡಕ್ಕೆ ಬಂದಾರ. ಮೇಣಗಳು ಹ್ಯಾಂಗೆ ಗೊತ್ತು, ದಪ್ಪ ದಪ್ಪನ ಮೇಣ ಹೊಲತ್ತವ. ಪೂಜಾರಿ, ಯಾವ ಮೇಣ ಅವೆಲ್ಲ ತಾವು ನೋಡ್ಬೋದು ಈ ವಿಡಿಯೋದಲ್ಲಿ ಮೇಣ ಎಷ್ಟು ಸಿಗ್ಲತ್ತಾವ ಅಂತ.
ಕಾಣಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ನೀರು ಹೊಂಟವ ಇನ್ನ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ.
ಅಲ್ಲಿ ಬರೋ ಟೈಮ್ ಏನೋ ಕಲ್ಲೇನೋ ಇದ್ದು ಕಾಣ ಎಲ್ಲ ಕಾಣತ್ತೀವಿ, ಏನು ಕಾಣಲ್ಲ ಈಗ.
ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ಹಾಯ್ ಗೆಳೆಯರೇ, ನಾನು ನಿಮ್ಮ Venkat Wadikar. ನಾನು ಬಂದ್ಬಿಟ್ಟು ಅಪ್ಚಂದ್ ಮತ್ತು ಮಡಕಿ ಎರಡರ ಮಧ್ಯೆ ಇರುವ ಹಳ್ಳವನ್ನು ನೋಡಕ್ಕೆ ಬಂದಿದ್ದೆವು. ತಾವೆಲ್ಲ ನೋಡ್ಬೋದು ವಿಡಿಯೋದಲ್ಲಿ ಮೇಣ ಹಿಡಿಯೋಕೆ ಎಷ್ಟು ಜನ ಬಂದದ. ಅಲ್ಲಿ ಕೂಡ ಇರ್ತಾರ, ನಮ್ಮ ಮೋದಿ ಕೂಡ ಇರ್ತಾರ, ಇಲ್ಲಿ ಕೂಡ ಇರ್ತಾರ. ಮೇಣ ಬರ್ತಾವ. ತುಂಬಾನೇ ದೊಡ್ಡ ದೊಡ್ಡ ಮೇಣ ಕೂಡ ಅವ.
ಪೂರವಿಯ ಆಧಾರ, ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮುಂದಣಮೆ ಸಿಂಧೂರ, ದಿನ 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 ಹೊಸದಾಗಿದೆ.
ಸ್ವಲ್ಪ ಜನ ಮುಂದ್ಗಡೆ ಹಿಡಿಯಕ್ಕೆ ಕೊಡ್ತಾರ. ಅಲ್ಲಿ ಸ್ವಲ್ಪ ಇದು ನೀರು ಸ್ವಲ್ಪ ಸ್ಲೋ ಆಗೋದಲ್ಲ, ಹಂಗೆ ಹಿಡಿಯಕ್ಕೆ ಬರ್ಲತ್ತ ಜನ.
ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ, ತುಂಗೆಯಲ್ಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ.
ನೀರೆಲ್ಲ ಜಾಗ ಹೆಚ್ಚಾಗ್ತಿದೆ.
ನೀನೊಮ್ಮೆ ಬಂದಿಲ್ಲಿ ಹಿತವಾದ.
ಕನ್ನಡ ಕವಿಗಳ ಸಾಲುಗಳು ನಿನ್ನ ಕಣ್ಣಿಗೆ ಕಾಡಿಗೆಯು, ಜ್ಞಾನಪೀಠದ ಗೌರವವು ತಾಯೇ ನಿನಗೆ ಸಿಂಧೂರವು. ಜನಪದ ಕಲೆಗಳ ಸಿಂಚನವೇ ಕನ್ನಡಾಂಬೆಯ ಕೈಬಳೆಯು, ಮನುಕುಲ ಮೆಚ್ಚುವ ನಾಟ್ಯ ಕಲೆ ಅವಳ ಕಾಲ್ಗಳಿಗಂದುಗೆಯು. ಮಲೆನಾಡ ಹಸಿರ ಸಿರಿ ನಿನ್ನ ಒಡಲಿಗೆ ಉಡುಗೆಗಳು, ಶಿಲ್ಪಿಗಳ ಶಿಲ್ಪಕಲೆ ಮಾತೆ ನಿನಗೆ ಒಡವೆಗಳು. ಜನಿಸುವ ಮನುಜನೇ ಕನ್ನಡ ಮಣ್ಣಲಿ ಸ್ವರ್ಗವ ಕಾಣುವೆ ನನ್ನ ಈ ಮಣ್ಣಲಿ ಪುಣ್ಯದ ಮಣ್ಣ.